Welcome back to my YouTube channel. ನಾನಿವಾಗ ಶೇರ್ ಮಾಡ್ತಿರೋ ರೆಸಿಪಿ ಬಂದು ಕಡಲೆ ಚಟ್ನಿ. ಇದು ಹಳಸದೇ ಇರೋ ಹಾಗೆ ಈವ್ನಿಂಗ್ವರೆಗೂ ಇಟ್ಕೊಬೋದು, ಮಾರ್ನಿಂಗ್ ಮಾಡಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಜಾರಿಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಬಟ್ಲು ತೊಗೊಂಡಿದ್ದೀನಿ. ಅದಕ್ಕೆ ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಬೇಕಾಗುತ್ತೆ. ಇದು ಎರಡರಿಂದ ಮೂರು ಜನಕ್ಕೆ ಆರಾಮ್ಸೆ ಹಾಕ್ಬೋದು. ಆ ಕ್ವಾಂಟಿಟಿಯಲ್ಲಿ ನಾನು ಚಟ್ನಿ ಮಾಡ್ತಿರೋದು. ಉಪ್ಪು ಹಾಕಿ ಆದಮೇಲೆ ಬೆಳ್ಳುಳ್ಳಿ ಒಂದು ಗಂಟೆ ಬೆಳ್ಳುಳ್ಳಿನ ಹಾಕ್ಕೊತಿದ್ದೀನಿ. ಬೆಳ್ಳುಳ್ಳಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಜೀರಿಗೆ, ಎರಡು ಮೂರು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಕಡಲೆ, ಇದು ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಏನು ಬೇಕು, ನೀವು ಯಾವ ಕಾಳು ಬೇಕಾದ್ರೆ ಹಾಕ್ಕೊಬೋದು. ಹುರ್ಗಡ್ಲೆ ಹಾಕಿ ಕರ್ಬೇವಿನ ಸೊಪ್ಪು ಹಾಕ್ಕೊತಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿ ನೀರು ಹಾಕಿ ಇದನ್ನು ಚೆನ್ನಾಗಿ ಫೈನ್ ಪೇಸ್ಟ್ ಆಗೋ ಹಾಗೆ ನೀವು ಗ್ರೈಂಡ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಈ ಲೆವೆಲಲ್ಲಿ ಪೇಸ್ಟ್ ಆಗಿದೆ ಸಾಕು, ಚೆನ್ನಾಗಿರುತ್ತೆ. ಇದು ಅಲಸದೇ ಇರೋ ಹಾಗೆ ಹೇಗೆ ನೋಡ್ಕೊಳ್ಳೋದು ಅಂದರೆ ಒಗ್ಗರಣೆ ಮಾಡಬೇಕಾಗುತ್ತೆ. ಈ ಕಡಾಯ ಇಟ್ಟು ಅದಕ್ಕೆ ಮೂರರಿಂದ ನಾಲ್ಕು ಟೀ ಸ್ಪೂನ್ ಆಯಿಲ್ ಹಾಕಿ ಸೊ ಎಣ್ಣೆ ಕಾದ ಮೇಲೆ ಕಾಲು ಟೀ ಸ್ಪೂನಷ್ಟು ನಾನು ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಸಿಡಿತಿರ್ಬೇಕಾದ್ರೆ ಒಂದು ಹಸ್ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ರುಬ್ಬಕ್ಕೇ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಇಲ್ಲಿ ಒಣಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆದ್ದರಿಂದ ಒಂದು ಹಾಕಿದ್ದೀನಿ. ಈಗ ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಎಲ್ಲನೂ ಬಾಡಿಸ್ಕೊಬೇಕಾಗುತ್ತೆ. ನೋಡಿ, ಸ್ವಲ್ಪ ಅಲ್ಲಿ ಸಾಸಿವೆ ಸಿಡಿಯೋಕ್ಕೆ ಸ್ಟಾರ್ಟ್ ಮಾಡುತ್ತಲ್ಲ, ಆವಾಗ ಸ್ಟವ್ನ ಆಫ್ ಮಾಡಿ ನೀವು ರುಬ್ಬಿರುವಂತಹ ಕಡಲೆ ಕಾಯಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಬ್ಯಾಟರ್ನ ಹಾಕ್ಕೊಬೇಕಾಗುತ್ತೆ. ಇದು ಚಟ್ನಿ ತುಂಬ ಟೇಸ್ಟಾಗಿರುತ್ತೆ ಒಗ್ಗರಣೆ ಮಾಡೋದ್ರಿಂದ. ಇಡ್ಲಿಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬಿಸಿ ಅನ್ನ ಕೂಡ ನೀವು ಹಾಕ್ಕೊಬೋದು. ನೋಡಿ, ಇವಾಗ ಕೈ ಬಿಡದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಎಣ್ಣೆ ಜಾಸ್ತಿ ಹಾಕಿದ್ರೆ ಇನ್ನೂ ಜಾಸ್ತಿ ಟೈಮಷ್ಟು ಹಾಳಾಗಲ್ಲ ಚಟ್ನಿ, ತುಂಬ ಲಾಂಗ್ ಟರ್ಮ್ವರೆಗೂ ಇರುತ್ತೆ. ಬೇಸಿಗೆ ಕಾಲದಲ್ಲಿ ನೀವೇನಾದ್ರು ಹಾಗೆ ಕಾಯಿ ಚಟ್ನಿ ಮಾಡಿದ್ರೆ ಅದು ಮಧ್ಯಾಹ್ನವರೆಗೂ ಬರೋದೇ ಡೌಟು, ಅಲಸ್ಬಿಟ್ಟಿರುತ್ತೆ. ಈ ಥರ ಒಗ್ಗರಣೆ ಮಾಡೋದ್ರಿಂದ ಅಲಸಲ್ಲ, ಈವ್ನಿಂಗ್ ನೈಟ್ವರೆಗೂ ಇರುತ್ತೆ. ನೋಡಿ, ಇದು ರೆಡಿ ಆಯಿತು. ನೆಕ್ಸ್ಟು ಇಡ್ಲಿ ಮಾಡೋದು ನೋಡೋಣ ಬನ್ನಿ. ಇಡ್ಲಿಗೆ ನಾನು ನೆನ್ನೆನೇ ಅಕ್ಕಿ ಎಲ್ಲ ನೆನೆ ಹಾಕಿ ಅಕ್ಕಿ, ಉದ್ದಿನಬೇಳೆ ಮತ್ತು ಮೆಂತ್ಯ, ಸ್ವಲ್ಪ ಕಡಲೆಬೇಳೆನ ಹಾಕಿ ನೆನೆ ಹಾಕಿ ರುಬ್ಬಿದ್ದೀನಿ. ಇಡ್ಲಿಗೆ ಸ್ವಲ್ಪ ತರಿ ತರಿ ಇದ್ದರೂ ಪರವಾಗಿಲ್ಲ, ತುಂಬ ನೈಸ್ ಬೇಕು ಅನ್ನೋದೇನಿಲ್ಲ, ತರಿ ತರಿ ಇದ್ರೂ ನಡೆಯುತ್ತೆ. ಅದನ್ನು ಮಿಕ್ಸ್ ಮಾಡಿ ರುಬ್ಬಿ ಇಟ್ಕೊಂಡಿದ್ದೀನಿ. ನೋಡಿ, ನೈಟೇ ಇದು ಉಕ್ಕು ಚೆನ್ನಾಗಿ ಬಂದಿದೆ. ನೀವು ತುಂಬ ಉಕ್ಕು ಬರಬೇಕು ಅಂತ ಅಂದರೆ ನೀವು ಮಾರ್ನಿಂಗೇ ನೆನೆ ಹಾಕಿ ಒಂದು ಮೂರು ಗಂಟೆ ಅಥವಾ ನಾಲ್ಕು ಗಂಟೆಗೆ ರುಬ್ಬಿಟ್ರೆ ಇಡ್ಲಿ ಬ್ಯಾಟರ್ ಚೆನ್ನಾಗಿ ಉಕ್ಕಿ ಬರುತ್ತೆ. ಉಕ್ಕಿ ಬರೋದ್ರಿಂದ ಹುಳಿ ಬರುತ್ತೆ ಅಲ್ವಾ, ತುಂಬ ಟೇಸ್ಟಾಗಿರುತ್ತೆ. ಇಡ್ಲಿ ಬ್ಯಾಟರ್ ಎಷ್ಟು ಹುಳಿ ಬರುತ್ತೋ ಅಷ್ಟು ಟೇಸ್ಟಾಗಿರುತ್ತೆ. ನಾನು ಇವಾಗ ನೋಡಿ, ಈಗ ಪ್ಲೇಟ್ಗಳಿಗೆ ಎಣ್ಣೆ ಸವರ್ಕೊಂಡು ಇಡ್ಲಿ ಬ್ಯಾಟರ್ನ ಎಲ್ಲ ಸ್ಪ್ರೆಡ್ ಮಾಡ್ಕೊತಿದ್ದೀನಿ. ನಿಮ್ಗೆ ಯಾವ ಕ್ವಾಂಟಿಟಿಯಲ್ಲಿ ಬೇಕು, ನಿಮ್ಗೆ ತಟ್ಟೆ ಇಡ್ಲಿ ಬೇಕಾದ್ರೆ ತಟ್ಟೆ ಇಡ್ಲಿ ಮಾಡ್ಕೊಬೋದು, ಅಥವಾ ಈ ಥರ ಪುಟ್ಟ ಇಡ್ಲಿ ಬೇಕಂದರೆ ಪುಟ್ಟ ಇಡ್ಲಿ ಮಾಡ್ಕೊಬೋದು, ಅಥವಾ ಇದಕ್ಕಿಂತ ಇನ್ನೂ ಸ್ವಲ್ಪ ದೊಡ್ಡದು ಬರುತ್ತಲ್ಲ ಅದರಲ್ಲಿ ಕೂಡ ನೀವು ಇಡ್ಲಿ ಮಾಡ್ಕೊಬೋದು. ಮಕ್ಳುಗಳಿಗೆ ಇನ್ನೂ ಇಂಟ್ರೆಸ್ಟಿಂಗ್ ಅನ್ಸ ಅನಿಸೋಕ್ಕೆ ನೀವು ಕ್ಯಾರೆಟು ಮತ್ತು ಬೀನ್ಸ್ ಎಲ್ಲ ಮಿಕ್ಸ್ ಮಾಡಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಅದು ಬೇಕಂದರೆ ರೆಸಿಪಿ ಕೇಳಿ ಮೆಸೇಜ್ ಮಾಡಿ, ಡಿ ಎಮ್ ಮಾಡಿ, ನಾನು ಶೇರ್ ಮಾಡಿಕೊಡ್ತೀನಿ ಹೇಗೆ ಮಾಡೋದು ಅಂತ. ನೀವು ಇಡ್ಲಿ ನಿಮ್ಗೆ ಸ್ವಲ್ಪ ಟೈಮ್ ಇತ್ತು ಅಂದರೆ ಇಡ್ಲಿ ಪಾತ್ರೆನ ಸ್ಟೀಮ್ ಮಾಡಿದ್ರೆ, ಅಂದರೆ ತಟ್ಟೆ ಸಮೇತ ಸ್ಟೀಮ್ ಮಾಡೋದ್ರಿಂದ ನೀವು ಯಾವುದೇ ರೀತಿ ಎಣ್ಣೆ ಸವರೋ ಅವಶ್ಯಕತೆಯೇ ಇಲ್ಲ. ಇಡ್ಲಿ ಒಂಚೂರು ಅಂಟಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಈ ಟಿಪ್ನ ನೀವು ಟ್ರೈ ಮಾಡಿ ನೋಡಿ, ತುಂಬ ಹೆಲ್ಪ್ಫುಲ್ ಆಗುತ್ತೆ. ನನಗೆ ಟೈಮ್ ಇರಲಿಲ್ಲ, ಆ ರೀಸನಿಗೆ ನಾನು ಹೀಗೆ ಡೈರೆಕ್ಟಾಗಿಟ್ಟು ಇಡ್ಲಿನ ಹಾಕ್ಕೊತಿದ್ದೀನಿ. ಎಣ್ಣೆ ಸವರಿದ್ದೀನಿ ನಾನು. ಕೆಲವ್ರು ಬಟ್ಟೆ ಹಾಕ್ತಾರೆ, ಕೆಲವ್ರು ಕವರ್ ಹಾಕ್ತಾರೆ. ಕವರ್ ಹಾಕೋದು ಡೇಂಜರ್ ಅಂತಲೇ ನಾನು ಹೇಳ್ತೀನಿ, ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಏನಕ್ಕೆ ಅಂದರೆ ಕವರ್ ಬಿಸಿಯಲ್ಲಿ ಬೇಯೋದ್ರಿಂದ, ಹಬೆಯಲ್ಲಿ ಬೇಯೋದ್ರಿಂದ ಅದು ರಿಯಾಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅದು ರಿಯಾಕ್ಟ್ ಆದರೆ ನಾವು ಊಟ ಮಾಡ್ತೀವಲ್ವ, ಅದಕ್ಕೇ ಸೇರೋದು. ಸೊ ಆದ್ದರಿಂದ ನೋಡಿಕೊಂಡು ನೀವು ಈ ಥರ ಎಣ್ಣೆ ಹಾಕೋದೇ ಬೆಟರ್. ಏನಕ್ಕೆ ಅಂದರೆ ಎಣ್ಣೆ ನಾವು ತಿಂತೀವಿ, ಏನು ಅನಿಸಲ್ಲ ನಮಗೆ. ತುಂಬ ಜಾಸ್ತಿ ಆಗಬಾರ್ದು, ಹೌದು, ಮೀಡಿಯಮಾಗೇ ಹಾಕಿದ್ರೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಈಗ ನೋಡಿ, ಇಡ್ಲಿ ತಪ್ಪಲೆಗೆ ನೀರು ಹಾಕಿ ಬಿಸಿಗಿಟ್ಟಿದ್ದೆ, ಅದು ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಅದನ್ನು ಇಡ್ಲಿ ನಾನು ಹಾಕ್ಕೊಂಡೆ ಎಲ್ಲ ಪ್ಲೇಟಿಗೆ, ಅದನ್ನ ಎಲ್ಲ ಹಾಕ್ಕೊತಿದ್ದೀನಿ. ಈಗ ಲಾಸ್ಟ್ ಪ್ಲೇಟ್ನು ಹಾಕಿ ಲಿಡ್ ಕ್ಲೋಸ್ ಮಾಡಿ ಐದರಿಂದ ಆರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ರೆ ಇಡ್ಲಿ ರೆಡಿಯಾಗುತ್ತೆ. ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳುಗಳು ಇಡ್ಲಿನ ನೀವು ಕೊಟ್ಟರೆ. ಒಂದೇ ಥರ ನಿಮಗೆ ಕೊಡೋಕೆ ಬೇಜಾರಂದರೆ ನೀವು ಸ್ವಲ್ಪ ಕ್ಯಾರೆಟ್ ಪೇಸ್ಟ್ ಮಾಡಿ ಮತ್ತು ಬೀಟ್ರೋಟ್ ಪೇಸ್ಟ್ ಮಾಡಿ ಅಕ್ಕಿಗೇ, ಈಗ ನೋಡಿ ಅಕ್ಕಿ ಬ್ಯಾಟರ್ ಇದೆಯಲ್ಲ ಅದಕ್ಕೆ ಮಿಕ್ಸ್ ಮಾಡಿದ್ರೆ ಕ್ಯಾರೆಟ್ ಮಾಡೋದ್ರಿಂದ ಕೇಸರಿ ಕಲರ್ ಬರುತ್ತೆ. ಮತ್ತು ನೀವು ಬೀಟ್ರೋಟ್ನ ರುಬ್ಬಿ ಮಾಡೋದ್ರಿಂದ ಅದು ಲೈಟಾಗಿ ಪರ್ಪಲ್ ಕಲರ್ ಬರುತ್ತೆ, ಮಕ್ಳಿಗೂ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ ಇಡ್ಲಿ, ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮದು ಪ್ಲೇಟ್ ಈ ಥರ ಇರೋದ್ರಿಂದ ಇಷ್ಟೇ ಉಬ್ಬಿದೆ. ನೀವು ಸಿಲ್ವರ್ ಪ್ಲೇಟ್ ಬರುತ್ತಲ್ಲ ಆ ಥರ ಇಟ್ಟರೆ ಇನ್ನೂ ಜಾಸ್ತಿನೇ ರುಬ್ಬುತ್ತೆ. ಇದೇ ಥರದ ಹೆಚ್ಚಿನ ಕಂಟೆಂಟ್ಗಾಗಿ ನನ್ನ ಚಾನಲ್ನ ಫಾಲೋ ಮಾಡ್ಕೊಳ್ಳಿ. Thank you for watching.